ಸಮಸ್ತ ಎಲ್ಲ ನನ್ನ ಕನ್ನಡ ಬಂಧುಗಳಿಗೆ ಕನ್ನಡಿಗರ ಸ್ವಾಭಿಮಾನದ ಪಕ್ಷ ಕನ್ನಡ ದೇಶದ ಪಕ್ಷದ ವತಿಯಿಂದ ಶರಣು ಶರಣಾರ್ಥಿಗಳು. ನಮ್ಮ ಕರ್ನಾಟಕದಲ್ಲಿ ಹೊರಗಿನವರು, ಪರಭಾಷಿಕರು, ಈ ಆಂಧ್ರದವರಾಗಿರ್ಬೋದು, ಹಿಂದಿಯವರಾಗಿರ್ಬೋದು, ಮತ್ತೊಂದು ಪರಭಾಷಿಕರು, ಹೊರಗಿನವರು ಡಿಜಿಟಲ್ ಅರೆಸ್ಟ್ ಅನ್ನೋ ಹೆಸರಲ್ಲಿ ನಮ್ಮ ಕನ್ನಡಿಗರ ಹಣವನ್ನ, ಆಸ್ತಿಗಳನ್ನ ಲಪಟಾಯಿಸ್ತಾ ಇದ್ದಾರೆ. ನೋಡಿ, ಈಗ ನಿನ್ನೆ ಇಬ್ಬರು ಬಂಧನ ಮಾಡಿದ್ದಾರೆ. ಯಾರು? ಈಶ್ವರ್ ಸಿಂಗ್ ಅಂತೆ ಹಾಗೂ ನಾರಾಯಣ್ ಸಿಂಗ್ ಚೌಧರಿ ಅಂತೆ. ಇವರು 4.5 ಕೋಟಿ ಡಿಜಿಟಲ್ ಅರೆಸ್ಟ್ ಹೆಸರಲ್ಲಿ CBI ಇಂದ, IT ಇಂದ, ED ಇಂದ ಮಾಡ್ತಾ ಇದೀವಿ, ಹಾಗೆ ಹೀಗಂತ ಸುಳ್ಳು ವದಂತಿ ಮಾಡಿ ಇದು ಮಾಡಿ ಒಬ್ಬ ಮಂಜುನಾಥ್ ಅನ್ನೋ ಒಬ್ಬ ವಯಸ್ಸಾಗಿರೋ ಗಂಡ ಹೆಂಡತಿಗೆ 4.5 ಲಕ್ಷ, 4.5 ಕೋಟಿ ಮೋಸ ಮಾಡಿ, ವಂಚನೆ ಮಾಡಿ ಲಪಟಾಯಿಸ್ಬಿಟ್ಟಿದ್ದಾರೆ ಹಂತ ಹಂತವಾಗಿ. ಇದನ್ನ ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ನಮ್ಮ ಪಕ್ಷದಿಂದ ತೀವ್ರ ಖಂಡನೆ ಮಾಡ್ತಾ ಇದ್ದೀವಿ. ಇಷ್ಟೆಲ್ಲ ಅವಾಂತರಗಳಾಗ್ತಿದ್ರು ನಮ್ಮ ಸರ್ಕಾರಗಳು ಏನ್ ಮಾಡ್ತಾ ಇದೆ? ನಮ್ಮ ಕರ್ನಾಟಕ ಸರ್ಕಾರ ಆಗಿರ್ಬೋದು ಅಥವಾ ಒಕ್ಕೂಟ ಸರ್ಕಾರ ಆಗಿರ್ಬೋದು, ಈ ರೀತಿ ಡಿಜಿಟಲ್ ಅರೆಸ್ಟ್ ಅನ್ನೋ ಹೆಸರಲ್ಲಿ ವಂಚನೆ ಆಗೋದನ್ನ ತಡಿಬೇಕು. ಅದಕ್ಕೆ ಅದು ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಈ ವಯಸ್ಸಾಗಿರೋ ಮಂಜುನಾಥ್ ಅವರು ಗಂಡ ಹೆಂಡತಿ ಏನ್ ವಯಸ್ಸಾಗಿದ್ರಲ್ಲ, ಹಂತ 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 ಹಂತವಾಗಿ ನಾವು CBI ಇಂದ, IT ಇಂದ, ED ಇಂದ ಅನ್ಕೊಂಡು ಹಂತ ಹಂತ ಅಂತ 4.5 ಕೋಟಿ ಹಾಕೊಂಡು 4 ಕೋಟಿ 79 ಲಕ್ಷವರೆಗೂ ದುಡ್ಡು ಹಾಕ್ಸ್ಕೊಂಡಿದ್ದಾರೆ. ಇವರು ಕಿರುಕುಳ ತಾಳಲಾರದೆ ದಿನೇ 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 ಕಿರುಕುಳ ತಾಳಲಾರದೆ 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 ಕಡೆಗೆ ಏನ್ ಮಾಡ್ತಾರೆ, ಈ ಮಂಜುನಾಥ್ ಅವರು ನಮ್ಮ ರಕ್ಷಕರ ಹತ್ರ ಹೋಗ್ತಾರೆ. ಹಿಂಗೆ ಆಗಿದೆ ಹಣ ಅಂತ ಹೋಗ್ತಾರೆ. ತಕ್ಷಣ ಅವರು ಕ್ರಮ ತಗೊಂಡು ಅವರನ್ನ ಬಂಧನ ಮಾಡಿದ್ದಾರೆ. ಈಗ ಬಂಧನ ಮಾಡಿ ಅವರಿಂದ ಹಣ ವಸೂಲು ಪ್ರಕ್ರಿಯೆ ಮಾಡ್ತಿದ್ದಾರೆ. ಇದು ಹೆಮ್ಮೆಯ ವಿಚಾರ. ನಮ್ಮ ರಕ್ಷಕರಿಂದ ತುಂಬಾ ಹೆಮ್ಮೆ ಇದೆ ಇದು ಈ ವಿಚಾರದಲ್ಲಿ. ಆ ದುಡ್ಡನ್ನ ದಯವಿಟ್ಟು, ಆ ದುಡ್ಡು ಏನಿದೆ ಆ ದುಡ್ಡು ಸಂಪೂರ್ಣ 4.5 ಕೋಟಿ ಆರು ವಯಸ್ಸಾಗಿರೋ ಗಂಡ ಹೆಂಡತಿ ಮಂಜುನಾಥ್ ಅವ್ರಿಗೆ ವಾಪಸ್ ಕೊಡಿಸ್ಬೇಕು. ಹಾಗೂ ಇಂಥ ಯಾರೇ ಆಗಿರ್ಲಿ ಸಮಸ್ತ ಕನ್ನಡ ಬಂಧುಗಳು ಎಚ್ಚರಿಕೊಳ್ಬೇಕಂತ ನಮ್ಮ ಪಕ್ಷದಿಂದ ತಮ್ಮ ಎಲ್ಲಾ ಸಮಸ್ತ ಕನ್ನಡ ಬಂಧುಗಳು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಯಾರೇ ಕರೆ ಮಾಡಿದ್ರು, ಪರಭಾಷಿಕರು ಹೊರಗಿನವರು ಯಾರೇ ಕರೆ ಮಾಡಿದ್ರು ಕನ್ನಡ ಅನ್ನಿ. ನಮ್ಮ ಕನ್ನಡದವರು ಈ ಡಿಜಿಟಲ್ ಅರೆಸ್ಟ್ ಹೆಸರಲ್ಲಿ ಯಾರು ಲಪಡಾಯಿಸಲ್ಲ, ವಂಚನೆ ಮಾಡಲ್ಲ, ಮೋಸ ಮಾಡಲ್ಲ, ಎಲ್ಲ ಹೊರಗಿನವರೇ ಮಾಡೋದು.
ಅವ್ರು ಮಾತನಾಡ್ಬೇಕಾದ್ರೆ ಸ್ಪಷ್ಟವಾಗಿ ಅವರು ಸ್ವಲ್ಪ ನಮ್ಮ ಕನ್ನಡ ಭಾಷೆನ ಕಲಬೆರಕೆ ಮಾಡಿ ಏನೋ ಮಾತಾಡ್ಬಿಟ್ಟು ಏನಾದ್ರು ಮಾತಾಡ್ತಾರಂದ್ರೆ ಅವ್ರು ನಿಜವಾದ ಕನ್ನಡದವರಲ್ಲ. ಅವ್ರು ಡಿಜಿಟಲ್ ಅರೆಸ್ಟ್ ಅನ್ನೋ ಹೆಸರು ಹೇಳಿದ್ರೆ ಸಾಕು, ಕರ್ಸ್ಕೊಳ್ಳಿ ಅವ್ರನ್ನ. ಬನ್ನಿ ಆಯ್ತು, ಮನೆಗ್ ಬನ್ನಿ, ಮನೆಗ್ ಬನ್ನಿ, ಮನೆಗ್ ಬನ್ನಿ ಅಂತ ಕರ್ಸ್ಕೊಂಡು ಒದ್ದು ಕಟ್ಟಕ್ಕೆ ಅವ್ರನ್ನ ಮನೆಯಲ್ಲೇ ಕಟ್ಟಾಕ್ಬಿಟ್ಟು ನಮ್ಮ ರಕ್ಷಕರಿಗೆ ಹೋಗಿ ದೂರ್ ಕೊಡಿ, ಒದ್ದು ಒಳಗಡೆ ಹಾಕ್ಲಿ ಅಂತ ಅವ್ರನ್ನೆಲ್ಲ. ಇವರು ಎಲ್ಲ ಹೊರಗಿನವ್ರು, ನಮ್ಮ ಕನ್ನಡದ ಯಾರು ಮಾಡಲ್ಲ. ನಮ್ಮ ಕನ್ನಡದವರು ಈ ತರಹ ವಂಚನೆ ಮಾಡೋದು, ಮೋಸ ಮಾಡೋದು ಯಾರು ಈ ಕೆಲಸಗಳು ಮಾಡಲ್ಲ, ಎಲ್ಲ ಹೊರಗಿನವರು ಮಾಡೋದು. ಈ ಡಿಜಿಟಲ್ ಅರೆಸ್ಟ್ ಅನ್ನೋ ಹೆಸರಲ್ಲಿ ವಂಚನೆ ಜಾಲದಲ್ಲಿ ಸಮಸ್ತ ಕನ್ನಡ ಬಂಧುಗಳು ಯಾವುದೇ ಕಾರಣಕ್ಕೂ ಯಾರು ಸಿಕ್ಕಾಕೋಬೇಡಿ ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ನಾವು ಸಮಸ್ತ ಕನ್ನಡ ಬಂಧುಗಳಲ್ಲಿ ನಮ್ಮ ಕನ್ನಡ ದೇಶದ ಪಕ್ಷದ ವತಿಯಿಂದ ಪ್ರಾರ್ಥನೆ ಮಾಡ್ಕೊಂತ ಇದ್ದೀವಿ. ಜೈ ಕನ್ನಡಾಂಬೆ, ಜೈ ಕನ್ನಡದಮ್ಮ, ಜೈ ಕನ್ನಡ ದೇಶ. ಶರಣು ಶರಣಾರ್ಥಿಗಳು.